Audio Jungle. Audio Jungle.
Magadi Magadi ಅಂದ್ರೆ ಕೆಂಪೇಗೌಡರು ಅಂತ ಎಲ್ರಿಗೂ ಜ್ಞಾಪನ ಬರೋದು. ಕೆಂಪೇಗೌಡರು ಅಂದ್ರೆ ಮಾಗಡಿ ಅಂತ ಬರುವಂಥದ್ದು. ಅದೇ ರೀತಿ ಇವತ್ತು ಒಂಬತ್ತನೇ ವರ್ಷದ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ರೈತರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇರೋದು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಸುವರ್ಣಾಕ್ಷರಲ್ಲಿ ಬರೆಯುವಂಥ ಒಂದು ಕಾರ್ಯಕ್ರಮ. ಏನಪ್ಪಾ ಅಂದ್ರೆ ನಾವೆಲ್ಲರೂ ಇವತ್ತು ರೈತರು. ರೈತ ಈ ದೇಶದ ಬೆನ್ನೆಲುಬು. ಎಲ್ರಿಗೂ ರಜಾ ಕೊಡ್ತಾರೆ, ರೈತರಿಗೆ ಮಾತ್ರ ರಜಾ ಇಲ್ಲ. ರೈತ ಏನಾರ ರಜಾ ಏನಾರ ತಗೋತು ಅಂದ್ರೆ ಈ ದೇಶದ ತಿನ್ ಇರಲಿಕ್ಕೆ ತಿನ್ನಲಿಕ್ಕೆ ಅನ್ನ ಬರೀ ಮಣ್ಣು ತಿನ್ಬೇಕಾಯ್ತದಷ್ಟೇ. ನಾವು ಎಲ್ಲರೂ ರಜಾ ಹಾಕೋತಾರೆ, ಆದ್ರೆ ರೈತರು ಮಾತ್ರ ರಜಾ ಹಾಕಲ್ಲ. ಯಾಕೆಂದ್ರೆ ಈ ದೇಶದ ಬೆನ್ನೆಲುಬುವಾಗಿ ನಿಂತು ಹಗಲಿರುಳು ಒಂದನೇ ಶ್ರಮವ ತನ್ನ ರಕ್ತವನ್ನ ಬಸ್ತಿ ದುಡಿಮೆ ಮಾಡಿ ಪ್ರತಿಯೊಂದು ಜೀವ ಚರಾಚರಣ ರಾಶಿಗಳಿಗೂ ಅನ್ನ ಹಾಕ್ತಾರೆ ರೈತರು. ಆದ್ರೆ ಇವತ್ತೇನಾಗದೆ ಅಂದ್ರೆ ನಮ್ಮ ರೈತರಿಗೆ ಬೆಳೆಯುವಂತ ಬೆಳೆಗೂ ಬೆಲೆ ಇಲ್ಲ, ಅವ್ರಿಗೂ ಬೆಲೆ ಇಲ್ದಂಗ ಹೋಗೋದೆ. ಹೇಗಪ್ಪ ಅಂತಂದ್ರೆ ರೈತರು ಬೆಳೆದಂತ ಬೆಳೆ ತಗೋಗಿ ಮಾರ್ಕೆಟ್ ಅಲ್ಲಿ ಮಾರಕ್ ಹೋದ್ರೆ ಅವ್ರಿಗೆ ಸಿಕ್ಕೋದು ಐದು ರೂಪಾಯಿ, ತಗೊಳ್ಳೋರ್ಗೆ ಹತ್ತು ರೂಪಾಯಿ, ಮಧ್ಯದವ್ರಿಗೆ ಐದು ರೂಪಾಯಿ ಇರ್ತದೆ. ಆದ್ರೆ ರೈತ ಬೆಳೆದದು ಟೊಮೆಟೊ ಹಣ್ಣು ಮಾರ್ಲಿ ತಗೋಗಿ ಎಲ್ಲರೂ ಬಿಸಾಕ್ಬೇಕು, ಒಂದ್ ಚೆಂಡು ಹೂವು ಮಾರ್ಲಿ ತಗೋಗಿ ಎಲ್ಲೋ ಬಿಸಾಕ್ಬೇಕು, ಯಾವ್ದೋ ಒಂದ್ ಟೈಮಲ್ಲಿ ಸಿಕ್ಕುವಂಥದ್ದು ಬೆಲೆ ನಮ್ಗದು. ಆದ್ರೆ ಒಂದು ನಾವೆಲ್ಲರೂ ಇದೇ ರೀತಿ ನಾವು ಮುಂದುವರ್ಸ್ಕೋದ್ರೆ ರೈತರು ಕೊನೆಯಲ್ಲೆಲ್ಲೋ ಅಂತ ಬಿದ್ದೋಗ್ಬೇಕಾಯ್ತದ. ನಾವು ನಾವೆಲ್ಲರೂ ಒಂದಾಗ್ಬೇಕು, ಒಂದಾಗಿ ನಾವು ಹೋರಾಟ ಮಾಡ್ಬೇಕು. ಈ ದಿನಾಚರಣೆ ಅಂದ್ರೆ ಅರ್ಥಗರ್ಭಿತವಾಗಿ ನಾವು ಒಂದು ಒಂದೇ ಒಂದಿನಕ್ಕೆ ದಿನಾಚರಣೆ ಅಂತ ಮಾಡ್ಬಿಟ್ಟು ಬಿಡಕ್ ಹೋಗ್ಬಾರ್ದು. ಪ್ರತಿನಿತ್ಯ ಆ ರೈತರಿಗೆ ನಾವೇನು ಗೌರವ ಸೂಚನೆ ಕೊಡ್ಬೇಕು, ಗೌರವ ಸೂಚನೆಯಾಗಿ ಸೂಚಿಸಿ ನಾವು ನಡೆಸ್ಕೋಗುವಂತ ಒಂದು ಸಂದರ್ಭ ಆಗ್ಬೇಕು. ಮತ್ತೆ ನಮ್ಮ ರೈತರು ಇನ್ನಿಪ್ಪತ್ತು ವರ್ಷಗಳ ಕಾಲ ಇದೇ ರೀತಿ ನಾವು ಬಿಟ್ಕೋದ್ರೆ ನಾವು ಬೆಳೆ ಬೆಳೆಯೋರೇ ಇರಲ್ಲ. ನಾವು ಯಾರೋ ಬೆಳೆದಂತ ಬೆಳೆ ನಾವು ದುಡ್ಡು ಕೊಟ್ಟು ತಗೋ ನಾವೇ ತಿನ್ಬೇಕಾಗ್ತದೆ. ಯಾಕೆಂದ್ರೆ ರೈತರು ಮನಸ್ಸು ಪಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಪ್ರತಿಯೊಬ್ಬರು ರೈತರ ಮನೆಯ ಬಾಗಿಲಿಗೆ ಪ್ರತಿಯೊಬ್ಬರು ಅಧಿಕಾರಿಗಳು ಬರುವಂತ ಮಟ್ಟ ಮಾಡ್ಕೋಬಹುದು. ಯಾಕೆಂದ್ರೆ ಅನ್ನ ಹಾಕದೆ ರೈತ, ಬೆಳೆಯದೆ ರೈತ. ಆದ್ರಿಂದ ಇವತ್ತು ರೈತರ ದಿನಾಚರಣೆ ಬಹಳ ಅರ್ಥಗರ್ಭಿತವಾಗಿದೆ. ನಾವೆಲ್ಲರೂ ರೈತರಿಗೆ ಬೆನ್ನೆಲುಬುವಾಗಿ, ನಾವೆಲ್ಲರೂ ರೈತರನ್ನೇ, ಈ ದೇಶದ ಪ್ರಧಾನಿಗಳಾಗಿದ್ರು ಯಾರೇ ಆಗಿದ್ರು ರೈತರುಗಳ ಮಕ್ಕಳಾಗಿ ಇರುವಂತ ಸಂದರ್ಭ. ಆದ್ರಿಂದ ರೈತರಿಗೆ ಒಂದು ಬೆಂಬಲ ನಾವಿರೋಣ, ರೈತರ ಜೊತೆ ನಾವು ಕೂಡೋಣ ಅಂತ ಹೇಳ್ತಾ ನಾನು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.